ನೋಡಿ ಇಲ್ಲೆಲ್ಲ ಗೂಡುಗಳು ಕಟ್ಟಿದಾವೆ ನೋಡಿ. ಅದು ಆ ಗೀಜ್ಗ ಇದು ಮುಂಚೆ ಸಿಗ್ತಾ ಇರಲಿಲ್ಲ, ನಮ್ಮ ಚಿಕ್ಕ ವಯಸ್ಸಲ್ಲಿ ಸಿಗೋದು, ಈಗೆಲ್ಲ ಗೂಡು ಕಟ್ಟಿದೆ.
ಹೌದು ಹೌದು ಹೌದು, ಝೂಮ್ ಮಾಡಿ
ಅದು ಜಾಲಿ ಮರದಲ್ಲಿ ಕಟ್ಟಿದೆ. ಅದು ನೋಡಿ, ಒಂದು ಮರ ಇರೋದಕ್ಕೆ ಆ ಪಕ್ಷಿ ತುಂಬ ಸೊಬಗು, ತುಂಬ ಚಂದವಾಗಿ ಗೂಡು ಕಟ್ಟಿದೆ.
ಹ್ಞೂ ಸರ್.
ಆ ಗೀಜ್ಗಾಗಿ ಹಕ್ಕಿ ಹೋಗ್ತದೆ ಬರ್ತದೆ ನೋಡೋಕ್ಕೆ, ಎಡ್ಜಲ್ಲೇ ಕಟ್ಟಿರುತ್ತೆ.
ಅದಾದಮೇಲೆ ಎಡ್ಜಲ್ಲಿ ಇಟ್ಕೊಂಡಿರುತ್ತೆ, ಹಾವಿಂದ ಏನು ಆಗಬಾರ್ದು, ಹಾವುಗಳಿಂದ ಬರಬಾರ್ದು, ಮತ್ತು ಮೊಟ್ಟೆಗಳನ್ನು ಕಾಪಾಡುತ್ತೆ.
ಆಮೇಲೆ ಅದು ಹಾವುಗಳಿಂದ ಅಟ್ಯಾಕ್ ಆಗಬಾರ್ದು, ಅದರ ಮೊಟ್ಟೆ ಅದರ ಸಂತತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಎಡ್ಜಲ್ಲಿ ಕೊನೆ ಕೊಂಬೆ ಕೊನೆಯಲ್ಲಿ ಕಟ್ಟುತ್ತದು.
ಹೌದು, ಸಂತತಿ ಉಳಿಸ್ಕೊಳ್ಳೋದಕ್ಕೆ ಅದಕ್ಕಿರೋ ಬುದ್ಧಿ ಮನುಷ್ಯರಿಗಿಲ್ಲ.
ಮನುಷ್ಯರಿಗಿಲ್ಲ ನೋಡಿ ಎಷ್ಟು ಸೇಫ್ಟಿ ಮಾಡ್ಕೊಂಡಿದೆ ಅದು.
ಹಾಂ, ಆ ಮಕ್ಕಳಿಗಾಗಿ ಎಷ್ಟು ಮಾಡ್ತಾ ಇದೆ,
ಅದು ಮಾಡೋದಕ್ಕೆ ಎಷ್ಟು ದಿವಸ ಅದು ಟೈಮ್ ತೊಗೊಂಡಿರುತ್ತೆ, ಕಷ್ಟಪಟ್ಟಿರುತ್ತೆ.
ಕಷ್ಟಪಡುತ್ತೆ. ಹೌದು.
ಆಮೇಲೆ ಈ ಏನಾಗಿದೆ ಅಂದರೆ ನಗರೀಕರಣ ಆಗ್ತಾ ಇದೆಯಲ್ಲ ಈಗ ಸುತ್ತಮುತ್ತ, ಅಲ್ಲಿ ವೇಸ್ಟೇಜ್ ತ್ಯಾಜ್ಯಗಳನ್ನೆಲ್ಲ ತೊಗೊಬರೋದು. ಇಂಥ ಕೆರೆಗಳಲ್ಲಿ ನಾನು ಟ್ರಂಚ್ ಹೊಡ್ಸಿದ್ದೆ ಎಲ್ಲ. ಪಂಚಾಯತಿ PDO ಸತ್ತೋಗಿದ್ದಾರೆ ಬಿಡಿ ಇವರೆಲ್ಲ, ಅವ್ರಿಗೇನು ಪಬ್ಲಿಕ್ದು ಏನೂ ಕೇರಿಲ್ಲ ಅವ್ರಿಗೆ, ನಾಗರಿಕ ಇದೇ ಇಲ್ಲ ಅವ್ರಿಗೆ, ಸಮಾಜದ ಬಗ್ಗೆ ಅವ್ರಿಗೆಲ್ಲ. ಅವ್ರಿಗೇನದು ಲಂಚ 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 ಬೇರೇನಿಲ್ಲ ಕೆಲಸ. ಇದೆಲ್ಲ ಅವ್ರು ಬಂದು ಮಾಡಬೇಕು. ಮೊನ್ನೆ ಬಿಲ್ಡಿಂಗ್ ತ್ಯಾಜ್ಯಗಳೆಲ್ಲ ಹಾಕಿದ್ದಾರೆ, PDOಗೆ ವಿಡಿಯೋ ಮಾಡಿ ಕಳಿಸಿದ್ದೀನಿ ಅದನ್ನು.
ತೋರಿಸಿ ಮೇಡಮ್, ಅದು ಅದು ನೋಡಿ,
PDOಗೆ ವಿಡಿಯೋ ಮಾಡಿ ಕಳಿಸಿ, ನೀವು ಮಾಡ್ತೀರಿ ಒಂದು ಬೋರ್ಡು, ಇಲ್ಲಿ ಕಸ ಇಲ್ಲ ಯಾವುದು ಹಾಕ್ಬಾರ್ದು, ನಿಮಗೆ
ಝೂಮ್ ಮಾಡಿ ನೀವು ತಗೊಂಡು ಮಾಡಿ.
ಝೂಮ್ ಝೂಮ್.
ಶಿಕ್ಷೆ ಗುರುಪಡಿಸ್ತೀವಿ ಅಂತ ಒಂದು ಬೋರ್ಡ್ ಹಾಕೋಕ್ಕಾಗಲ್ಲ ಅವ್ರ ಕೈಯಲ್ಲಿ. PDO ಕಳಿಸಿದ್ದೀನಿ. ಮಿಕ್ಕಿದ್ದೆಲ್ಲ ಇರ್ತಾರೆ ಇಂಥ ಕೆಲಸಗಳೆಲ್ಲ ಇರೋದು ಒಂದು ಕೆರೆ, ಇದು ಹಾಳಾಗ್ಬಿಟ್ರೆ ಇನ್ನೆಲ್ಲ ಹೋಗೋದು ಜನ. ಊರಿಗೂ ಒಂದೊಂದು ಕೆರೆ ಇರ್ತವೆ ನೋಡಿ, ಎಷ್ಟು ಹಾಕಿದ್ದಾರೆ ನೋಡಿ ಅಲ್ಲಿ. ಆ ಪ್ಲಾಸ್ಟಿಕ್ ಸಿರಂಜಿಗಳೆಲ್ಲ ತಂದು ಹಾಕಿರ್ತಾರೆ. ಇದು ಯಾರು ಏನೋ ಗೊತ್ತಿರಲ್ಲ. ಮೊನ್ನೆ ಎಲ್ಲ ಒಂದು 2-3 ಟ್ಯಾಕ್ಟ್ರ್ ಹಿಡಿದು ಬೈದು ಅವ್ರಿಗೆ ವಾಪಸ್ ಕಳಿಸಿದ್ದೀನಿ. ಇದೆಲ್ಲ ಏನೂ ಬೇಕಾಗಿಲ್ಲ ಅವ್ರಿಗೆ. ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನನ್ನ ಸಂಸಾರ ಇಷ್ಟೇ.
ಅವ್ರ ಮಕ್ಳು ಇರಲ್ಲಲ್ಲ ಸರ್, ನಾಳೆ ಅವ್ರ ಮಕ್ಳ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ.
ಆ ಮಕ್ಕಳು ಇರಲ್ಲ, ಅವ್ರಿಗೆ ಗೊತ್ತಿಲ್ಲ. ಅವ್ರ ಮಕ್ಕಳಿಗೋಸ್ಕರ ನಾವು ಮಾಡ್ತಾ ಇರೋದು ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಅಯ್ಯೋ, ಇದು ನಾವು ಯೂಸ್ ಮಾಡ್ಕೊಳ್ಳೋದಲ್ಲಲ್ಲ, ನೆಕ್ಸ್ಟ್ ಜನ್ರೇಷನ್ಗೆ ಯೂಸ್ ಆಗೋದು ಇದು.
ಹೌದು, ಕರೆಕ್ಟ್.
ಏನ್ ಸರ್, ನೆಕ್ಸ್ಟ್ ಜನ್ರೇಷನ್ಗೆ ಯೂಸ್ ಆಗೋದು ಇದೆಲ್ಲ.
ಈಗ ಇದು ನೋಡಿ, ಮುಳ್ಳು ಮರ ಬೆಳ್ಕೊಂಡಿತ್ತು ಪದೇ, ಇದು ಪೂರ್ತಿ 2 JCB ಬಿಟ್ಟು ಒಂದು ವಾರ ಕ್ಲೀನ್ ಮಾಡಿಸಿದ್ದೀನಿ ಇದೆಲ್ಲ ಫುಲ್ಲು ಮರಗಳೆಲ್ಲ. ಇವೆಲ್ಲ ಮರ ಆಗ್ಬಿಟ್ರೆ ಎಷ್ಟು ಆನಂದವಾಗಿರ್ತದೆ ಇಲ್ಲಿ. ಮಾಗಣಿ, ಇದು ಮಾಗಣಿ ಅಂತಾರೆ, ರೋಸಿಯಾ ಟಿಬಿವಿಯಾ ಅಂತಾರೆ.
ಹಾಂ ಹಾಂ,
ನಿಮಗೆ ವಿಂಟರಲ್ಲಿ ಫ್ಲವರ್ಸ್ ಬರುತ್ತಲ್ಲ, ಫ್ಲವರ್ ಗಿಡ ಇರುತ್ತೆ.
ಹೌದು ಹೌದು
ಆಮೇಲೆ ಬಸವನ ಪಾದ,
ಹೌದು, ಕಾಂಚನ ಅದ. ಹ್ಞೂ ಹ್ಞೂ
ಕಾಂಚನಾಲ ಇದೆ, ಆಮೇಲೆ ನೇರಳೆ ಇದೆ, ಹಳಸಿ ಇದೆ, ಬೆಟ್ಟದ ಇದೆ, ಮಾಗಣಿ ಇದೆ, ಆಲ ಇದೆ, ಅರಳಿ ಮರ ಇದೆ. ಆಮೇಲೆ ಎಲ್ಲ ರೀತಿ ಹೂ ಮರಗಳಿದೆ ಡಿಫ್ರೆಂಟಾಗಿ. ಮತ್ತು ಆಲದ ಮರನೂ ಹಾಕಿದ್ವಿ ಈ ಸರಿ. ಸುಮಾರು ವೆರೈಟೀಸ್, ಒಂದು 15 ವೆರೈಟೀಸ್ ಗಿಡಗಳು ಸುಮಾರು ಈ ಸಾರಿ 2000 ಆಲ್ಮೋಸ್ಟು ಲಾಸ್ಟ್ ಟೈಮೇ ತುಂಬ ಚೆನ್ನಾಗಿ ಬಂದಿರೋ.
ಲಾಸ್ಟ್ ಟೈಮ್ ಹಾಕಿದ್ದು ಆಲ್ಮೋಸ್ಟ್ ಚೆನ್ನಾಗಿ ಬಂದಿದೆ.
ಲಾಸ್ಟ್ ಟೈಮ್ ಹತ್ತತ್ರ ಒಂದು 1000 ಗಿಡ ಹಾಕಿದ್ವಿ, ಒಂದು 600 ಗಿಡ ಅಂತೂ ಮರ ಆಗಿದೆ, ಗಿಡ ಚೆನ್ನಾಗಿ ಬೆಳ್ಕೊಂಡಿದೆ ಲಾಸ್ಟ್ ಟೈಮು. ಅದಕ್ಕೆ ಪ್ರೊಟೆಕ್ಷನ್ ಹಾಕಿದ್ವಿ, ಟ್ರೀ ಪ್ರೊಟೆಕ್ಷನ್ ಹಾಕಿ, ಮತ್ತು ಒಂದು ಆಳಿಟ್ಟು, ಮತ್ತು ಬೇಸಿಗೆಲೆಲ್ಲ ನೀರು ಹಾಕಿ, ಮತ್ತು ಕ್ಲೀನಿಂಗು, ಮತ್ತು ಬೆಂಕಿ ಇಡ್ತಾರೆ ಕೆಲವು ಬೆಂಕಿಗಳಿಡೋದು
ಸುಮ್ಮನೆ ಮಳೆ ಅಂತ ಬೋರ್ಡ್.
ಹೌದು ಹೌದು
ಇಲ್ಲ, ಇಲ್ಲೇನಿಲ್ಲ, ಸುಮ್ಮನೆ ಬಂದು ಬೆಂಕಿ ಇಡಬೇಕು, ಅವ್ರಿಗೆ ಉಲ್ಲಾಸ. ಬೆಂಕಿ ಇಟ್ಟು ಉರಿಯೋದು ನೋಡೋ ಖುಷಿ, ಗಿಡಗಳು ಹಾಳಾಗೋದು ನೋಡೋ ಖುಷಿ ಕೆಲವ್ರಿಗೆ.
ಹೌದು
ಏನು ಮಾಡೋಕ್ಕಲ್ಲ, ವಿಕೃತ ಕೆಲವರು ಇರ್ತಾರೆ.
ಹೌದು.
ಸೊ ಹಾಗಾಗಿ ಈ ಗಿಡಗಳೆಲ್ಲ ಇಟ್ಟಾಗ ಅದೇ ಈಗ ನೋಡಿ ಅದು ದೊಡ್ಡ ಮರಗಳಾಗಿದೆ.
ಹ್ಞೂ ಹ್ಞೂ
ಈ ಕೆರೆದು ಅಂದವಾಗಿರುತ್ತೆ. ನಾಳೆ ದಿವಸ ಇದೊಂದು ವಾಕಿಂಗ್ ಟ್ರ್ಯಾಕ್ ಮಾಡಿದ್ರೆ ನಗರೀಕರಣ ಆಗ್ತಾಯಿದೆ ಫುಲ್, ಆಚೆ ಈಚೆ ಸಿಟಿ ಲೇಔಟ್ಗಳೆಲ್ಲ ಬರ್ತಾಯಿದೆ.
ಹೌದು
ಇದಕ್ಕೆ ನೆಕ್ಸ್ಟ್ ಹಾಗೆ ಇದು ಮಾಡ್ಕೋಬೋದು, ನಗರೀಕರಣ ಆಗ್ತದೆ.
ಹೌದು, ತಗೊಳ್ಳಿ ತಗೊಳ್ಳಿ.
ಆಲದ ಮರ.
ಈಗ ಒಂದು 2000 ಗಿಡ ಹಾಕ್ತಾಯಿದ್ದೀವಿ.
ಹ್ಞೂ
ಬರೋ ಸರಿ ಆ ಕಡೆ ಒಂದು 2000 ಗಿಡ ಹಾಕ್ತೀವಿ. ಅಂದರೆ ವರ್ಷಕ್ಕೆ ಒಂದು 2000 ಗಿಡ, 1000 ಗಿಡ ಮಟ್ಟಕ್ಕೆ ಹಾಕ್ಕೊಂಡು ಹೋಗ್ತಾಯಿದ್ರೆ ಚೆನ್ನಾಗಿ ಬೆಳೀತಾ ಇರ್ತದೆ.
ಹೌದು.
ಇದು ಒಂದು ಫ್ಲವರ್ ಇದೆ, ಇದು ಚೆನ್ನಾಗಿ ಬರುತ್ತೆ.
ಹ್ಞೂ
ಇದೆಲ್ಲ ವೆರೈಟಿ ವೆರೈಟಿ. ಪಕ್ಷಿಗಳಿಗೂ ಆಗಬೇಕು, ಪಕ್ಷಿಗಳಿಗೂ ಗೂಡು ಕಟ್ಟೋದಕ್ಕೂ ಆಗಬೇಕು. ಈ ಹೊಂಗೆ ಇದೆಲ್ಲ ಇದೆಯಲ್ಲ, ಪಕ್ಷಿಗಳಿಗೆ ಗೂಡು ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ
ಆಮೇಲೆ ಅವುಗಳಿಗೆ ಈ ಆಲದ ಮರ, ಅರಳಿ ಮರ, ಈ ಆಲದ ಮರ ಎಲ್ಲ ಇದರ ಹಣ್ಣುಗಳು ತಿನ್ನೋಕೆ ಹಕ್ಕಿಗಳು ಬರ್ತವೆ.
ಆಹಾರನೂ ಆಗುತ್ತೆ.
ಆಮೇಲೆ ಗಸಗಸೆ ಮರ ಅದ್ರದ್ದು ಹಣ್ಣು ತಿಂತವೆ, ನೇರಳೆ ಮರ, ಆಹಾರನೂ ಸಿಗಬೇಕು.
ಹೌದು, ಗಸಗಸೆ ಮರ. ಹ್ಞೂ
ಮತ್ತು ಅದಕ್ಕೆ ಅವುಗಳಿಗೆ ಬ್ರೀಡಿಂಗು ಆಗಬೇಕು, ಬೆಳೆಯೋದಕ್ಕೆ ಮೊಟ್ಟೆ ಇಟ್ಟು ಗೂಡು ಕಟ್ಟು ಬೆಳೆಯೋದಕ್ಕೂ ಆಗಬೇಕು.
ನೆರಳಾಗಬೇಕು.
ನೋಡಿ ಇಲ್ಲೆಲ್ಲ ಗೂಡುಗಳು ಕಟ್ಟಿದಾವೆ ನೋಡಿ. ಅದು ಆ ಗೀಜ್ಗ ಇದು ಮುಂಚೆ ಸಿಗ್ತಾ ಇರಲಿಲ್ಲ, ನಮ್ಮ ಚಿಕ್ಕ ವಯಸ್ಸಲ್ಲಿ ಸಿಗೋದು, ಈಗೆಲ್ಲ ಗೂಡು ಕಟ್ಟಿದೆ.
ಹೌದೌದು ಹೌದು, ಝೂಮ್ ಮಾಡಿ.
ಅದು ಜಾಲಿ ಮರದಲ್ಲಿ ಕಟ್ಟಿದೆ.
ಅದು ಜಾಲಿ ಅಲ್ಲ ಸರ್,
ಅದು ಜಾಲಿ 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 ಅದು
ಮುಂಚೆ ಇದು ನೋಡೋಕ್ಕೆ ಬಗ್ಗೆ ಪ್ಲಾಸ್ಟಿಕ್ ಸರ್, ಇವಾಗ ಆರ್ಟಿಫಿಷಿಯಲ್ ನೋಡ್ತಾರೆ ಇದು. ಈಗ ಮುಂಚೆ ಸಿಗ್ತಾನೆ ಇಲ್ಲ.
ಆರ್ಟಿಫಿಷಿಯಲ್ ನೋಡ್ತಾ ನಮ್ಮ ನ್ಯಾಚುರಲ್ ಇದೆ. ಗೂಡು ಕಟ್ಕೊಂಡು ಎಷ್ಟು ಅಂದವಾಗಿದೆ.
ಹೌದು
ಎಲ್ಲೆಲ್ಲೋ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಟ್ರಿಪ್ ಹೋಗ್ತಾರೆ ನೋಡೋದಕ್ಕೆ.
ಹೌದು, ಇವ್ರ ಊರಲ್ಲಿ ಇದೆ ನೋಡಿ ಅಲ್ಲಿ ಗೀಜ್ಗ.
ಅದು ಎಡ್ಜಿ ಬರಬಾರ್ದು
ಹಾಂ, ಅಲ್ಲೇ ಇದೆ ನೋಡಿ.
ಹೌದು
ಇದು ಈಗ ಗೊತ್ತಾಗಲ್ಲ, ನಾನು ಮಾಡ್ತಾ ಇರೋ ಕರ ಈಗ ಗೊತ್ತಾಗಲ್ಲ.
ಅದು. ಅದೇ ಸರ್,
ಹೌದು,
ಒಂದು 5 ವರ್ಷ ಆಗ್ಬೇಕು, 5-6 ವರ್ಷ ಆದ ಈ ಮರಗಳೆಲ್ಲ ಬೆಳೆದ ಮೇಲೆ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಅದು ನೋಡಿ, ಒಂದು ಮರ ಇರೋದಕ್ಕೆ ಆ ಪಕ್ಷಿ ತುಂಬ ಸೊಬಗು, ತುಂಬ ಚಂದವಾಗಿ ಗೂಡು ಕಟ್ಟಿದೆ.
ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ಜನ್ರೇಷನ್ಗೆ ಅದು ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಹ್ಞೂ ಸರ್.
ಆ ಗೀಜಿಗಾಗಿ ಹಕ್ಕಿ ಹೋಗ್ತದೆ ಬರ್ತದೆ ನೋಡೋಕ್ಕೆ.
ಅದು ಆಮೇಲೆ ಎಡ್ಜಲ್ಲಿ ಇಟ್ಕೊಂಡಿರುತ್ತೆ, ಹಾವುಗಳಿಂದ ಏನು ಆಗಬಾರ್ದು, ಹಾವುಗಳಿಂದ ಅಟ್ಯಾಕ್ ಆಗಬಾರ್ದು ಅಂತ ಮೊಟ್ಟೆಗಳನ್ನ ಕಾಪಾಡೋಕ್ಕೆ.
ಎಡ್ಜಲ್ಲೇ ಕಟ್ಟಿರುತ್ತೆ. ಆಮೇಲೆ ಅದು ಹಾವುಗಳಿಂದ ಅಟ್ಯಾಕ್ ಆಗಬಾರ್ದು, ಅದರ ಮೊಟ್ಟೆ ಅದರ ಸಂತತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಎಡ್ಜಲ್ಲಿ ಕೊನೆ ಕೊಂಬೆ ಕೊನೆಯಲ್ಲಿ ಕಟ್ಟುತ್ತದು.
ಹೌದು, ಸಂತತಿ ಉಳಿಸ್ಕೊಳ್ಳೋದಕ್ಕೆ. ಅದಕ್ಕಿರೋ ಬುದ್ಧಿ ಮನುಷ್ಯರಿಗಿಲ್ಲ.
ಮನುಷ್ಯರಿಗಿಲ್ಲ ನೋಡಿ ಎಷ್ಟು ಸೇಫ್ಟಿ ಮಾಡ್ಕೊಂಡಿದೆ ಅದು.
ಹಾಂ, ಆ ಮಕ್ಕಳಿಗಾಗಿ ಎಷ್ಟು ಮಾಡ್ತಾ ಇದೆ,
ಅದು ಮಾಡೋದಕ್ಕೆ ಎಷ್ಟು ದಿವಸ ಅದು ಟೈಮ್ ತೊಗೊಂಡಿರುತ್ತೆ, ಕಷ್ಟಪಟ್ಟಿರುತ್ತೆ.
ಕಷ್ಟಪಡುತ್ತೆ. ಹೌದು.
ತಗೊಂಡೋಗಿ ಮನೇಲಿ ಇಕ್ಕೋಬೋದಾ?
ಇಡ್ಬಾರ್ದು ಸರ್, ಅದು ಹೋಗಿರೋ ತಗೋಬೋದು ನಾವು, ಅದನ್ನ ತಗೋಬಾರ್ದು.
ಹಾಂ ಹಾಂ
ಮನೇಲಿ ಇಡುವ ಸರ್, ಏನಾಗಲ್ಲ, ಮನೆ ಮುಂದೆ ಇಟ್ಟರೆ ಒಳ್ಳೇದೇ.
ಹಾಂ ಗಿಡ ಕೀಳಬಾರ್ದು ಅದು. ಈಗ ಅದು ಪಕ್ಷಿ ಇದೆ ಅಲ್ವಾ, ಕೀಳಬಾರ್ದು.
ಕೀಳಬಾರ್ದು, ಅದು ಬೀಳುತ್ತೆ, ಅದು ಮರಿ ಇಟ್ಕೊಂಡಿರುತ್ತೆ ಒಳಗಡೆ.
ಬಿದ್ದಾಗ ಎತ್ಕೋಬೋದು, ಕೀಳಬಾರ್ದು. ಅದು ಈಗ ಮರಿ ಇಟ್ಕೊಂಡಿದೆ, ಅದಕ್ಕೇನೋ ಆವಾಸಸ್ಥಾನ, ಕೀಳಕ್ಕೆ ಹೋಗ್ಬಾರ್ದು.
ಅದು ಇಲ್ಲಿ ಬಾವಿ ಮೂಲೆಯಲ್ಲಿ, ಕೆರೆ ಹತ್ರ
ಈ ಕೆರೆ ಮೂಲ ನೀರು ಸಿಗುತ್ತೆ, ಮತ್ತು ಈಗೆಲ್ಲ ಗಿಡಗಳೆಲ್ಲ ಹಾಕಿರೋದಕ್ಕೆ ಸ್ವಲ್ಪ ಅವುಗಳಿಗೆ ಆಹಾರನೂ ಸಿಗುತ್ತೆ, ತಂಪೆಲ್ಲ ಇರುತ್ತೆ, ಅಲ್ಲಿರುತ್ತೆ.
ತಂಪೆಲ್ಲಿರೋ ತಲೆ ಇರ್ತವೆ. ಆಮೇಲೆ ತಂಪೆಲ್ಲಿರೋ ತಲೆ ಇರ್ತವೆ ಸರ್ ಅವು. ಹೌದು,
ನೀಟಾಗಿ ಮಾಡಿ ನೋಡಿ ಸರ್.
ತುಂಬ ತುಂಬ ಚೆನ್ನಾಗಿದೆ ನೋಡಿ ಅದು ನೋಡೋದಕ್ಕೆ.
ಎಷ್ಟೋ ಜನಕ್ಕೆ ಅದು ಗೊತ್ತೇ ಇಲ್ಲ, ಅದು ನೋಡೇ ಇರಲ್ಲ ಸರ್, ಅದು <laughs> ನೋಡೇ ಇರಲ್ಲ, ನೋಡಿಲ್ಲ, ಅದು ಗೊತ್ತೇ ಇಲ್ಲ.
ಹಾಂ, ನೋಡೇ ಇರಲ್ಲ, ಈಗಿನ ಸಂತತಿಲಿ ನೋಡಿರಲ್ಲ. ಇದೇ ಎತ್ಕೊಂಡ್ರೆ ಸಾಕು. ಹ್ಞೂ,
ಇದು
ಅದು ಗಟ್ಟಿ.
ಇಲ್ಲ ಅವರಲ್ಲಿ ಅಡ್ಡ.
ವಾಸುದೇವಾಯ ನಮಃ, ಓಂ ನಮಃ ಪ್ರಕೃತಿಯೇ ನಮಃ. ಸಾಕು, ಎರಡು ಒಂದು ಮಂತ್ರ ಬಂದ್ರೆ ಎರಡು ಮಂತ್ರ ಸಾಕ.
ಹಾಂ, ವೃಕ್ಷ ಮಾತೆಗೆ
ಬ್ರದರ್, ಒನ್ಕೆ ಬಂದೇ ಒಂದು.
ಬಗ್ಗೆ, ಸಮಾಜದ ಬಗ್ಗೆ ಹೇಳಂತ ಮನಸ್ಸಿದೆ, ಭಾಳ ಇಂಪಾರ್ಟೆಂಟ್.
ಒಳ್ಳೆ ಕೆಲಸ ಮಾಡೋಣ.
ಹಾಂ, ಅಲ್ಲೆಲ್ಲಿ ನೀನು ರಾಜಕೀಯ ಬಗ್ಗೆ ಹೇಳಲೇ ಇಲ್ಲ, ಮಾತಾಡಲಿ.
ನಾನು
ಮತ್ತು ಅಷ್ಟು ಮಾತಾಡಿದ್ರು ಕೂಡ ಎಲ್ಲೇ ಒಂದು ಕೆಟ್ಟ.
ರಾಜಕೀಯದ ಬೇಡ ಆಗಲೇ. ಏನೇ ದಿನ ಪ್ರತಿ ವರ್ಷದಂತೆ ನಾವು ಈ ವರ್ಷವೂ ಸಹ ಒಂದು 1000ದಿಂದ 2000 ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು 20ರಿಂದ 4 ದಿವಸಗಳ ಕಾಲ ನಿರಂತರವಾಗಿ ಈ ಸಸಿ ನೆಡುವ ಕಾರ್ಯಕ್ರಮ ನಡೆಯುತ್ತೆ. ನೀವು ಈಗಾಗಲೇ ಗಮನಿಸಿರ್ಬೋದು, ಈ ಕೆರೆಯಲ್ಲಿ ಮುಳ್ಳು ಪೊದೆಗಳಿಂದ ತುಂಬ ತುಳುಕ್ತಿತ್ತು ಒಂದು ಸೈಡಲ್ಲಿ. ಸಾಕಷ್ಟು ಸ್ವಲ್ಪ ಸ್ವಲ್ಪ ಭಾಗನ ನಾವು ಸ್ವಚ್ಛ ಮಾಡ್ಕೊತ ಅಲ್ಲಿ ಸಸಿ ನೆಡಲಿಕ್ಕೆ ಗುಣಿ ಮಾಡಿಕೊಂಡು ನಾವು ಈಗ ಇವತ್ತಿನ ದಿವಸ ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಸಮಾಜಕ್ಕೆ ನನ್ನ ಒಂದು ಪ್ರಾರ್ಥನೆ ಅಷ್ಟೇ, ಪ್ರತಿಯೊಬ್ಬರು ಸಾಧ್ಯವಾದರೆ ಒಂದು ಮನೆ ಹತ್ರ ಒಂದು ಸಸಿ ನೆಡೋಕ್ಕಾದ್ರೂ ಪ್ರಯತ್ನ ಪಡಿ. ಪ್ರಕೃತಿ ಹಾಳಾಗ್ತಿದೆ, ಜಾಗತಿಕ ತಾಪಮಾನ ಏರ್ತಿದೆ. ಬೆಂಗಳೂರಲ್ಲಿ ನಮ್ಮ ಏನು ಕೂಲೆಸ್ಟ್ ಸಿಟಿ, ಗಾರ್ಡನ್ ಸಿಟಿ ಅಂತ ಬೆಂಗಳೂರು ಇವತ್ತು ಕಾಂಕ್ರೀಟ್ ಸಿಟಿ ಆಗಿದೆ, ಕಾಡಾಗಿದೆ. ಅದನ್ನು ನಾವೆಲ್ಲ ಮಾಧ್ಯಮಗಳಲ್ಲಿ ಹಾಗೆ ಅಂತರ್ಜಾಲ ಮಾಧ್ಯಮಗಳಲ್ಲಿ ಸುಮ್ಮನೆ ಮಾತಾಡ್ಲಿಕ್ಕೆ ಮಾತ್ರ ಇಟ್ಕೊಂಡಿದ್ದೀವಿ. ಆದರೆ ನಮ್ಮ ಪ್ರಯತ್ನ ಶೂನ್ಯ ಆಗಿದೆ. ಯಾರು ತಮ್ಮ ಮನೆ ಅಂಗಳದಲ್ಲಿ, ಅಂದರೆ ಮನೆ ಬದಿಯಲ್ಲಿ, ರಸ್ತೆ ಬದಿಯಲ್ಲಿ ಒಂದು ಸಣ್ಣ ಸಸಿ ನೆಟ್ಟರು ಸಾಕು. ಇವತ್ತು ಬೆಂಗಳೂರಲ್ಲಿ ಇಷ್ಟು ಲಕ್ಷಾಂತರ ಮನೆಗಳಿದೆ, ಕೋಟ್ಯಾಂತರ ಮನೆಗಳಿದೆ. ಒಂದು ಮನೆಗೆ ಒಂದು ಸಸಿ ಅಂದರೂ ಬೆಂಗಳೂರು ಅಗೇನ್ ಮತ್ತೆ ಗಾರ್ಡನ್ ಸಿಟಿ ಆಗುತ್ತೆ, ಉದ್ಯಾನ ನಗರಿ ಆಗುತ್ತೆ. ಅದೇ ತಂಪು, ಅದೇ ಪಕ್ಷಿಗಳ ಕಲರವ, ಆ ಸೊಬಗು, ಚಳಿಗಾಲದಲ್ಲಿ ಆ ಹೂಗಿಡಗಳ ಬಣ್ಣ ಬಣ್ಣದ ಹೂವುಗಳು ಬೆಂಗಳೂರಿನ ರಸ್ತೆಗಳಲ್ಲಿ ಹಾಸು ಹೋಗ್ತವೆ, ಪಕ್ಷಿಗಳು, ಆ ವಾತಾವರಣ. ಆಗಲೇ ಇದ್ರ ಜೊತೆ ಜೊತೆಗೆ ಪ್ರಕೃತಿ ನಮಗೂ ಸಹ ಈ ರೋಗ ರುಜಿನಗಳಿಂದ ಮುಕ್ತವಾಗಿರಲಿಕ್ಕೆ ಸ್ವಚ್ಛವಾದ ಗಾಳಿಯನ್ನು ಕೊಡ್ತದೆ. ಇದನ್ನು ನಾವು ಪ್ರತಿಯೊಂದು ಸಾರಿ ಪ್ರತಿಯೊಂದು ಬಾರಿ ಹೇಳ್ತೀವಿ, ಆದರೆ ಯಾರೂ ಇದನ್ನು ಮಾಡೋದಿಲ್ಲ. ಸೊ ನಾವು ಹೇಳೋದು ನಮ್ಮ ಧರ್ಮ, ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು. ಆದರೆ ನಾವೇನು ಮಾಡಿದ್ದೀವಿ ಅಂತ ನಮ್ಮ ಆತ್ಮಕ್ಕೆ ನಾವು ಒಂದು ಪ್ರಶ್ನೆ ಮಾಡಿಕೊಂಡಾಗ ನನಗೆ ತೋಚಿದ್ದು ಬೇರೆಯವ್ರಿಗೆ ಹೇಳೋದಕ್ಕಿಂತ ನಾನು ಮಾಡೋದು ಉತ್ತಮ ಅಂತ. ಹಾಗಾಗಿ ಪ್ರತಿ ವರ್ಷ ನಾನು ಕನಿಷ್ಠ ಪಕ್ಷ 1000 ಸಸಿ ನೆಡುವ ಕಾರ್ಯಕ್ರಮನ ಇಟ್ಕೊಂಡು ನಿರಂತರವಾಗಿ 6-7 ವರ್ಷಗಳಿಂದ ನೆಟ್ಕೊಂಡು ಬರ್ತಾಯಿದ್ದೀನಿ. ಅದರಲ್ಲಿ ನನಗೆ 1000 ಸಸಿಗಳನ್ನೋದಕ್ಕಿಂತ, 1000 2000 ಸಸಿಗಳನ್ನೋದಕ್ಕಿಂತ 1000 2000 ಮಕ್ಕಳು ಅನ್ನೋದಕ್ಕೆ ನಾನು ತುಂಬ ಖುಷಿಯಾಗುತ್ತೆ. ಆ ಮಕ್ಕಳನ್ನ ಬೆಳೆಸೋದಕ್ಕೆ ನಾನು ವರ್ಷ ಪೂರ್ತಿ ಪ್ರಯತ್ನ ಪಡ್ತೀನಿ. ಅವರಿಗೆ ಬೇಸಿಗೆಯಲ್ಲಿ ನೀರು ಕೊಡೋದಿರ್ಬೋದು, ಮತ್ತು ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು, ಆ ಗಿಡಗಳನ್ನು ಪೋಷಣೆ ಇರ್ಬೋದು.
ಗಿಡ ನೆಡೋದೊಂದೇ ಅಲ್ಲ, ಅದನ್ನು ಪೋಷಣೆಯು ನಮ್ಮ ಜವಾಬ್ದಾರಿ ಆಗುತ್ತೆ. ಬೇಸಿಗೆಯಲ್ಲಿ ನೀರಿನ ಅಭಾವ ಇರುತ್ತೆ. ಆ ಟೈಮಲ್ಲಿ ನಾನು ಒಂದಷ್ಟು ನೀರಿನ ವ್ಯವಸ್ಥೆ, ಟ್ಯಾಂಕರ್ಗಳ ಮುಖಾಂತರ ನೀರಿನ ವ್ಯವಸ್ಥೆ ಮಾಡಿ ಒಂದು 10,000 ಮರಗಳನ್ನು ನನ್ನ ಈ ನಾಡಿಗೆ ನನ್ನ ವೈಯಕ್ತಿಕವಾಗಿ ನನ್ನಿಂದ ಈ ಜಗತ್ತಿಗೆ ನಾನು ಅದನ್ನು ಸಮರ್ಪಣೆ ಮಾಡಬೇಕು ಅಂತ ಈ ಪ್ರಕೃತಿಗೆ ನನ್ನ ಒಂದು ಮಹಾ ಆಸೆ ಅದು. ಆ ನಿಟ್ಟಿನಲ್ಲಿ ಇವತ್ತು ನಾನು ಸಸಿ ನೆಡೋ ಕಾರ್ಯಕ್ರಮ, ನನ್ನೆಲ್ಲ ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ, ನನ್ನ ಕರೆಗೆ ಹೋಗೊಟ್ಟು ಎಲ್ಲರೂ ಬಂದಿದ್ದಾರೆ, ಅವರು ಸಸಿ ನೆಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ. ನಾನು ಈ ಸಸಿ ನೆಡೋದಕ್ಕೆ ಯಾರಿಂದನೂ ದೇಣಿಗೆ ಸಹಾಯ ಬಯಸೋದಿಲ್ಲ. ನಾನು ಬಯಸೋದಿಷ್ಟೇ, ಯಾರಿಗೆ ಈ ಕಾರ್ಯಕ್ರಮ ಇಷ್ಟ ಆಗುತ್ತೋ ನೀವು ಒಂದು ಸಸಿ ನೆಡಿ, ಈ ಪ್ರಕೃತಿ ಉಳಿಸೋದಕ್ಕೆ ನಿಮ್ಮಿಂದನೂ ಒಂದು ಅಳಿಲು ಸೇವೆ ಆಗಲಿ. ಇದು ನಮಗೆ ಮಕ್ಕಳ ಥರ ಪೋಷಣೆ ಮಾಡಬೇಕು. ಇವತ್ತು ನನ್ನ ಕೆರೆ, ನನ್ನ ಗ್ರಾಮ, ನಾನಿಲ್ಲಿ ಹುಟ್ಟಿರೋ ಸ್ಥಳ, ಇಲ್ಲಿ ಏನಾದರೂ ಒಂದು ಕೊಡುಗೆ ಮಾಡಬೇಕಂತೇಳಿ ನಾನು ನನ್ನ ಒಂದು ಕೆರೆನ ಗುರುಸ್ಕೊಂಡು ಇದನ್ನು ವರ್ಷ ವರ್ಷ ನಾನು ಇದನ್ನು ಸ್ವಚ್ಛ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲರೂ ತಮ್ಮ ತಮ್ಮ ಹಳ್ಳಿಗಳಲ್ಲಿ, ತಮ್ಮ ತಮ್ಮ ಜಾಗಗಳಲ್ಲಿ ಇದೇ ರೀತಿ ಕಾರ್ಯಗಳನ್ನು ಮುಂದುವರಿಸಿ ನಾವು ಕರ್ನಾಟಕದಾದ್ಯಂತ ಮಾಡೋ ಯೋಚನೆ ಇದೆ ನಮ್ಮದು. ಯಾರ್ಯಾರು ಎಲ್ಲೆಲ್ಲಿ ಅವಕಾಶ ಇದೆ ಹೇಳಿದ್ರೆ ನಮ್ಮದೊಂದು ತಂಡ ಇದೆ ಅನುಮತಿಯರು ಅಂತೇಳಿ, ನಾವೆಲ್ಲರೂ ಬಂದು ಅಲ್ಲಿ ಸಸಿ ನೆಡುವ ಕಾರ್ಯಕ್ರಮನ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ಒಂದು ನಾವು ವರ್ಷಕ್ಕೆ
ಅಲ್ಲ ಸರ್, ಇವತ್ತಿನಲ್ಲಿ ಸಮಾಜದಿಂದ ಪಡೆಯೋದೇ ಹೆಚ್ಚು ಲಾಭ ಪಡೀತಾರೆ, ಅದು ಕೊಡೋದು ಬಹುತೇಕ ಕಡಿಮೆ ಸಂಖ್ಯೆ.
ಹಾಂ
ನಿಮ್ಗೆ ಯಾಕೆ ಈ ಮನ್ಸು ಬಂತು ಅಂತ?
ನಾನು ಒಂದು ಸ್ವಲ್ಪ ಆಧ್ಯಾತ್ಮಿಕದಲ್ಲೂ ಸಾಕಷ್ಟು ಗುರುಗಳೊಟ್ಟಿಗೆ ಸಂಪರ್ಕ ಇದೆ. ಜೀವನ ಏನು ಅಂತ ಕಲ್ತಿದ್ದೀನಿ. ನಾನು ಪ್ರತಿ ಶಿವರಾತ್ರಿಗೆ ಕಾಶಿಗೆ ಹೋಗಿ ಮಣಿಕರ್ಣಿಕಾ ಘಾಟ್ ಅಂತಿದೆ ಪಕ್ಕದಲ್ಲಿ, ನಾವಲ್ಲಿ ಎಣೆಗಳು ಸುಡೋವಂಥ ಜಾಗ. ಪೂರ್ಣ ರಾತ್ರಿ ನಾನು ಅಲ್ಲಿ ಎಣೆಗಳು ಸುಟ್ಕೊಂಡು ಅವ್ರ ಜೊತೆನೇ ಕಾಲ ಕಳೀತೀವಿ. ಅಲ್ಲಿ ಒಂದು ಜ್ಞಾನೋದಯ ಪ್ರತಿಯೊಬ್ಬರಿಗಾಗುತ್ತೆ. ಯಾರಿದು ಸ್ಮಶಾನದಲ್ಲಿ ಒಳ್ಳೆ ಜ್ಞಾನೋದಯ ಆಗುತ್ತೆ. ಜೀವನ ಕಲಿಬೇಕಾದ್ರೆ ಸ್ಮಶಾನದಲ್ಲಿ ಕಲಿಬೇಕು, ಆಸ್ಪತ್ರೆಯಲ್ಲಿ ಕಲಿಬೇಕು, ಜೈಲಲ್ಲಿ ಕಲಿಬೇಕು. ಈ ಒಂದು ಸ್ಥಳಗಳಿಗೆ ಹೋದಾಗ ನಾವು ಜೀವನದ ಪಾಠಗಳನ್ನ ಸುಮಾರು ಕಲಿತೀವಿ, ಆ ಮೌಲ್ಯಗಳನ್ನ ಸುಮಾರು ತಿಳ್ಕೊತೀವಿ. ಹಾಗೆ ಅಲ್ಲಿ ಹೋದಾಗ ಮನುಷ್ಯ ಬರ್ತಾನೆ, ಅದನ್ನೆಲ್ಲ ಆಸೆ ತೀರ್ಸ್ಕೊತಾನೆ, ಪರಿಸರನ ಏನೂ ಕೊಡದೆ ಕೊಡುಗೆ ಇಲ್ಲದೆ ಹಾಳಾಗೋಗ್ತಾನೆ, ಜೊತೆಗೆ ಏನೂ ತೊಗೊಂಡೋಗಲ್ಲ. ಈಗ ನನಗೂ ಆಸ್ತಿ ಇದೆ, ಐಶ್ವರ್ಯ ಇದೆ, ಎಲ್ಲ ಇದೆ, ಯಾವುದೂ ನನ್ನ ಹಿಂದೆ ಬರೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಈ ಮನದಟ್ಟು ನಮ್ಮ ಯುವ ಸಮಾಜಕ್ಕೆ ಆಗಬೇಕು, ಮುಂದಿನ ಪೀಳಿಗೆಗೆ ಆಗಬೇಕು. ನಾನು ಹೋಗೋಕೆ ಮುಂಚೆ ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ಕೊಟ್ಟೋಗ್ಬೇಕು, ನಾನು ಈ ಪ್ರಕೃತಿಗೆ ಏನಾದರೂ ಕೊಡುಗೆ ಕೊಡಬೇಕು. ನಾನು ಶೂನ್ಯ ಅಂತ ನನಗೆ ಗೊತ್ತಿದೆ, ನನ್ನಿಂದ ಏನಾದರೂ ಆಗಬೇಕು. ಸಮಾಜ ಕಾರ್ಯಗಳು ಅಪೇಕ್ಷೆ ಇರಬಾರ್ದು, ಯಾವುದೂ ಎಕ್ಸ್ಪೆಕ್ಟೇಷನ್ ಇರಬಾರ್ದು, ಯಾವುದೂ ಅಪೇಕ್ಷೆ ಇರಬಾರ್ದು, ಏನೂ ನಿರೀಕ್ಷೆ ಇಲ್ಲ ನನಗೆ. ಇದರಿಂದ ನನಗೇನು ಬರಬೇಕಾದ್ದೇನೂ ಇಲ್ಲ. ಈಗ ನಾನು ದುಡ್ದಿದ್ದಂಥ ಒಂದಷ್ಟು ಭಾಗನ, ಲಾಭದ ಒಂದಷ್ಟು ಭಾಗನ ಈ ಸಮಾಜ ಕಾರ್ಯಗಳಿಗೆ ಅಂತೇಳಿ ಆ ಲಾಭ ಬಂದಿದ್ದ ದಿವಸನೇ ಒಂದು ಸೈಡ್ಗೆ ಇಡ್ತೀನಿ. ಆದ್ದರಿಂದ ವರ್ಷ ವರ್ಷ ಈ ಥರ ಕಾರ್ಯಗಳು, ಇದು ಸಸಿ ನಡೆ ಕಾರ್ಯಕ್ರಮ ಒಂದು ಕಡೆ ಆದರೆ, ವಿದ್ಯಾದಾಸೋಹ, ಅನ್ನದಾಸೋಹ, ಧರ್ಮದ ಕಾರ್ಯಗಳು, ಈ ರೀತಿ ನಾನಾ ರಂಗಗಳು ನಾನು ನನಗೆ ಬೇಕಾದಂಥ ರಂಗಗಳನ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಆ ರಂಗಗಳಲ್ಲಿ ಒಂದು ಸಣ್ಣ ಸಾಸಿವೆ ಕಾಳು ಸೇವೆ, ಇದೇನು ಮಹದಾ ಕಾರ್ಯ ಅಂತ ಹೇಳೋದಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಮಾಡೋದು ಭಾಳಷ್ಟಿದೆ, ನಾನು ಇನ್ನೂ ಆದಿಲಿದ್ದೀನಿ ಅಷ್ಟೇ, ನಾನು ಇನ್ನೂ ಎಳೆಗೂಸು ಅಂಬೆಗಾಲು ಇಡ್ತಾ ಇದ್ದೀನಿ. ಇನ್ನೂ ಸಾಧನೆ ಅನ್ನೋದು ಭಾಳಷ್ಟಿದೆ, ಮಾಡಬೇಕನ್ನೋದು ನನ್ನ ಉದ್ದೇಶ.
ಸಾಕಷ್ಟು ಅಡೆತಡೆ ಬಂದು ಕೂಡ ಸಮಾಜ ಸೇವೆ ನಿಲ್ಲಿಸಿದ್ರೆ ಮುಂದೆ ಹೋಗ್ತಾ ಇದ್ದೀರಾ.
ಅಡೆತಡೆ ಅಂದರೆ ಈ ಸಮಾಜಕ್ಕೆ ನಾವು ತಿದ್ದೋಕ್ಕಾಗೋದಿಲ್ಲ. ಈ ಸಮಾಜಕ್ಕೆ ನಾವು ಯಾವ ರೀತಿಯೂ ಈಗ ಏನು ಹೇಳ್ತಾರೆ, ನಾಯಿ ಬಲಕ್ಕೆ ದಬ್ಬೆ ಯಾಕೆ ಕಟ್ಟೋಕ್ಕಾಗಲ್ಲ, ಈ ಸಮಾಜನೂ ನಾವು ತಿದ್ದೋಕ್ಕಾಗೋದಿಲ್ಲ, ಸಮಾಜಕ್ಕೂ ತಿದ್ದೋಕ್ಕಾಗೋದಿಲ್ಲ. ಸೊ ಅವರು ಅವ್ರು ಮಾಡ್ತಾಯಿರಲಿ, ನಾನೇನು ಅನ್ನೋದು ನನಗೆ ಹೇಳ್ಕೊಳ್ಳೋದು ಏನಂದರೆ, ಈಗ ನನ್ನ ಎದುರಿಗೆ ನನಗೆ ನನ್ನ ವಿರೋಧ ಪಡಿಸೋನು ಒಬ್ಬ ನಿಂತಿದ್ದಾನೆ, ಅವ್ನು ವಿರೋಧ ಪಡಿಸೋದು ಅವನ ಗುಣ, ದೇವ್ರು ಕೊಟ್ಟಿರೋ ನನಗೆ ಪ್ರೀತಿಸೋ ಗುಣ. ನಾನು ಪ್ರೀತಿಸೋದು ಮಾತ್ರ ಗೊತ್ತು ನನಗೆ, ವಿರೋಧಿಸೋದು ಗೊತ್ತಿಲ್ಲ. ಅವನು ವಿರೋಧಿಸು, ನಾನು ಅವ್ನು ಪ್ರೀತಿಸ್ತೀನಿ. ಅವ್ನು ಎದುರು ಸಿಕ್ಕು ದೇವ್ರಿಗೆ ಕೇಳ್ಕೊತೀನಿ, ದೇವ್ರಿಗೆ ಅವ್ನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಒಳ್ಳೇದು ಮಾಡು ಅಂತ ಕೇಳ್ಕೊತೀನಿ. ನನ್ನ ದಾರಿ ನಾನು ಸಾಕ್ತೀನಿ, ಅವನ ದಾರಿ ಅವ್ನು ಸಾಕ್ತಾನೆ. ಮತ್ತು ನನ್ನ ಹತ್ರ ಬಂದು ಏನೋ ಕೇಳಿದ್ರೆ ನಾನು ಒಳ್ಳೇದು ಹೇಳ್ಬೋದು. ಅವ್ನು ವಿರೋಧಿಸೋದೇ ಅವನ ಭಾವ ಆದರೆ, ಅವ್ನು ದ್ವೇಷ ಮಾಡೋದೇ ಅವನ ಭಾವ ಆದರೆ, ನಾನು ಅದಕ್ಕೇನು ಮದ್ದಿಲ್ಲ. ಅದು ನನ್ನ ಗುಣ ಪ್ರೀತಿಸೋದು, ನನ್ನ ಗುಣ ಒಳ್ಳೇದು ಬಯಸೋದು, ನಾನು ಆ ಹಾದಿಲಿ ನಡೀತೀನಿ.
ಒಟ್ಟಾರೆ ನಿಮ್ಮ ಪರಿಕಲ್ಪನೆ ಏನು ಸರ್ ಹಾಗಾದ್ರೆ ಈ ಒಂದು ಗ್ರಾಮದ ಬಗ್ಗೆ ಏನು ಆಗಬೇಕು ಅಂತ?
ಈ ಗ್ರಾಮ ನನಗೆ ಜನ್ಮ ಕೊಟ್ಟಿದೆ, ಈ ಭೂಮಿ ನನಗೆ ಜನ್ಮ ಕೊಟ್ಟಿದೆ, ಈ ಗ್ರಾಮದಲ್ಲಿ ನಾನು ಜನಿಸಿದ್ದೀನಿ. ಈ ಗ್ರಾಮದಲ್ಲಿ ಒಂದು ಮನೆ ಎರಡು ಮನೆ ಇದ್ದಿದ್ದರೆ ಅದು ಗ್ರಾಮ ಆಗೋದಿಲ್ಲ. ಈಗ ನಾನೊಬ್ಬ ಇನ್ಯಾರೋ ಒಬ್ಬರಿದ್ದರೆ ಅದು ಗ್ರಾಮ ಆಗೋದಿಲ್ಲ. ಸಾಕಷ್ಟು ನೂರಾರು ಮನೆ ಬರಬೇಕಲ್ಲಿ, ಅವರೆಲ್ಲರೂ ಇದ್ರೇ ಗ್ರಾಮ. ನಾನು ದ್ವೇಷೋರು ಇರಬೇಕು, ನಾನು ಪ್ರೀತಿಸೋರು ಇರಬೇಕು, ಆ ಎಲ್ಲ ರೀತಿಯ ಜನ ಇದ್ರೇ ಅದು ಗ್ರಾಮ ಅನ್ಸ್ಕೊಳ್ಳೋದು. ನನಗೆ ನನ್ನ ಗ್ರಾಮನ ತುಂಬ ಪ್ರೀತಿಸ್ತೀನಿ, ನಾನು ಎಲ್ಲರೂ ಪ್ರೀತಿಸ್ತೀನಿ. ಗ್ರಾಮದಲ್ಲಿ ಇವ್ರು ಹೆಚ್ಚು ಇವ್ರು ಕಮ್ಮಿ ಇಲ್ಲ. ನನಗೆಲ್ಲರೂ ಗ್ರಾಮದಲ್ಲಿ ನನಗೆ ಒಂದು ಅವಕಾಶ ಅವ್ರ ಜೊತೆ ಬೆಳೀಲಿಕ್ಕೆ, ಅವ್ರ ಜೊತೆ ಹುಟ್ಟಿ ಅವ್ರ ಜೊತೆ ಬೆಳೀಲಿಕ್ಕೆ, ನಮ್ಮ ಪೀಳಿಗೆಯಲ್ಲಿ ನಾವು 90s ಅವ್ರ ಜೊತೆಲಿ ಆಟ ಆಡಿ ನಾವೆಲ್ಲ ಒಂದೇ ಜೊತೆಲಿ ಬೆಳೆದವರು. ನಮ್ಮ ಗ್ರಾಮ ಅವರೆಲ್ಲರೂ ಇದ್ದರೆ ಚೆನ್ನಾಗಿರುತ್ತೆ.
ಅಂದರೆ ಋಣವನ್ನು ತೀರಿಸುವಂಥ ಕೆಲಸ ಮಾಡಿ
ಋಣ ತೀರಿಸೋ ಕೆಲಸ, ನನ್ನ ಗ್ರಾಮದ ಋಣ ತೀರಿಸೋದು ಯಾವುದೋ ರೂಪದಲ್ಲಿ ತೀರಿಸ್ತಾ ಇರ್ಬೇಕು. ನಮ್ಮ ಕುಟುಂಬನೂ ಮಾಡ್ತಾಯಿದೆ, ನಮ್ಗೆ ಸಾಕಷ್ಟು ಗೊತ್ತಿದೆ. ಶಂಕರಣ್ಣವರು ಎಂತ ಎಷ್ಟೆಲ್ಲ ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ ಅಂತ ಗೊತ್ತಿದೆ. ಈಗ ಅವ್ರ ತಮ್ಮಂದ್ರಾಗಿ ನಮಗೂ ಆ ಒಂದು ಮನೇಲಿ ಆ ಇದಿದೆ, ನಮ್ಮ ತಂದೆಯವ್ರ ಕಾಲದಿಂದನೂ ಇದು ಹಾಗೇ ಬರ್ತಾಯಿದೆ. ಯಾಕಂದರೆ ಈ ಸಂಸ್ಕಾರ ಅನ್ನೋದು ಬರುತ್ತಲ್ಲ, ಒಂದು ಕುಟುಂಬ ಯಾವ ರೀತಿ ನಡ್ಕೊಳ್ತದೆ, ಅದ್ರ ಜೊತೆಲಿ ಮಕ್ಕಳು. ಈಗ ನೋಡಿದ್ರಿ, ನಮ್ಮ ಮಗ ಬಂದು ನೆಟ್ಟ, ನನ್ನ ನಂತರ ಅವನು ಮುಂದುವರಿಸ್ತಾನೆ. ಈಗ ಮುಂದುವರಿತಾ ಇರ್ಬೇಕು ಸಮಾಜಕ್ಕೆ. ದೇವರು ಈ ಊರಲ್ಲಿ ಎಲ್ಲರಿಗೂ ಹಣಕಾಸು ಸುಮಾರು ಜನಕ್ಕೆ ಚೆನ್ನಾಗಿ ಕೊಟ್ಟಿರ್ತಾರೆ, ಆದರೆ ಸಮಾಜಕ್ಕೆ ಮಾಡೋ ಮನಸ್ಸಕ್ಕೆ ಒಬ್ಬೇ ವ್ಯಕ್ತಿ ಕೊಟ್ಟಿರ್ತಾನೆ. ಗಮನಿಸಿ, ಯಾವುದೇ ಗ್ರಾಮ ಗಮನಿಸಿ, ಯಾವುದೇ ಸಿಟಿಲಿ ಗಮನಿಸಿ, ಸಮಾಜ ಸೇವೆ ಮಾಡೋಕೆ ಒಬ್ಬನಿಗೆ ಮನ್ಸು ಕೊಡೋದು, ಇಲ್ಲ ರಾಜಕೀಯಕ್ಕೆ ಮಾಡಿ ಫೋರ್ಸ್ ಕೊಟ್ಕೊತಾರೆ, ಅದು ಬೇರೆ ವಿಷಯ. ಆದರೆ ಸಮಾಜಕ್ಕೆ ಅಂತ ನಾನು ಈ ನೆಲೆಸಿದ್ದೀನಿ, ನಂಗೆ ದೇವರು ಎಲ್ಲ ಕೊಟ್ಟಿದ್ದಾನೆ, ನನ್ನಿಂದ ಈ ಪ್ರಕೃತಿಗೆ ಈ ಸಮಾಜಕ್ಕೆ ಏನು ಸೇವೆ ಮಾಡಬೇಕು ಅನ್ನೋದು ಒಬ್ಬರು ಕೊಟ್ಟಿರ್ತಾರೆ.
ಪ್ರಕೃತಿ,
ಆ ರೀತಿ ಏನೋ ದೇವರ ಅನುಗ್ರಹ, ನಿಮ್ಮೆಲ್ಲರ ಆರೈಕೆ, ಆಶೀರ್ವಾದ, ಇವತ್ತು ನಮ್ಮ ಕುಟುಂಬ ಇವೆಲ್ಲ ಕಾರ್ಯಗಳನ್ನ ನಡ್ಸ್ಕೊಂಡು ಬರ್ತಾಯಿದೆ. ಇನ್ನು ಮುಂದಕ್ಕೂ ನಡೆಸ್ತಾ ಇರ್ತೀವಿ. ಎಲ್ಲರ ಜೊತೆ ಇರೋಣ, ಎಲ್ಲರ ಜೊತೆ ಚೆನ್ನಾಗಿರೋಣ.
ಏನೇನು ಗಿಡ ನೆಟ್ಟಿದೆ ಸರ್ ಇವತ್ತು?
ಇವತ್ತು ಹೊಂಗೆ ನೆಟ್ಟಿದ್ದೀವಿ.
ಔಷಧಿ ಗಿಡ.
ಔಷಧಿ ಗಿಡಗಳು ನಮಗೆ ಬಂದು ಕಾಂಚನಾರ ಇದೆ, ಕಕ್ಕೆ ಗಿಡ ಅಂತಿದೆ, ನೇರಳೆ ಗಿಡ, ಬೆಟ್ಟದ ಗಿಡ ಇದೆ, ಹಾಗೆ ಇನ್ನೂ ಸಾಕಷ್ಟು ಗಿಡಗಳಿದೆ.
ಕಾಂಚನಾರ, ನೇರಳೆ, ಕಾಂಚನಾರ.
ಆಮೇಲೆ ಹೂ ಗಿಡಗಳಿದೆ, ಟಿಬುಬಿಯ ಅಂತಿದೆ, ಸಂಪಿಗೆ ಇದೆ, ಹಳಸು ಹಾಕಿದ್ವಿ, ಹಣ್ಣು ಗಿಡಗಳು ಹಾಕಿದ್ವಿ. ಯಾಕಂದರೆ ಪಕ್ಷಿಗಳಿಗೂ ಸಿಗಬೇಕು. ನನ್ನ ಗ್ರಾಮದ ಮಕ್ಕಳು ನಾಳೆ ದಿವಸ ಅಣ್ಣ ಅವರು ಈ ಥರ ಯಾವುದೋ ಕಾಡು ಥರ ನೆಟ್ಟಿದ್ದಾರೆ, ಇಲ್ಲಿ ಹೋದ್ರೆ ಹಳಸಿನ ಸಿಗುತ್ತೆ, ನೇರಳೆಹಣ್ಣು ಸಿಗುತ್ತೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಓಡಾಡ್ತಾ ಇದ್ವಿ, ಇವಾಗ ಅದು ಇಲ್ಲದೆ ಆಗ್ಬಿಟ್ಟಿದೆ. ಈ ಕೆರೆಗಳು ನೋಡಿ, ಒತ್ತುವರಿ ವೇಸ್ಟೇಜ್ಗಳು ತಂದಾಕ್ತಾರೆ. ಎಲ್ಲರ ಜವಾಬ್ದಾರಿ, ಪ್ರತಿಯೊಬ್ಬ ಗ್ರಾಮದ ಪ್ರತಿಯೊಬ್ಬ ಒಂದು ವ್ಯಕ್ತಿಯ ಜವಾಬ್ದಾರಿ ಇದು. ಆದರೆ ಅವ್ರಿಗೆ ಬರ್ತಾ ಇಲ್ಲ.
ಬರ್ಬೇಕು. ನಾವು ಹೇಳಿ ಕಲಿಯೋದಲ್ಲ, ಅದಕ್ಕೆ ಹೇಳಿದ್ದು. ನಾನೇನು ಮಾಡ್ತಾಯಿದ್ದೀನಿ, ನನಗೇನು ಬೇಕು ನಾನು ಮಾಡ್ತಾಯಿದ್ದೀನಿ. ವೇಸ್ಟೇಜ್ ಹಾಕಿರೋದನ್ನೆಲ್ಲ ತಡೆದಿದ್ದೀನಿ. ಇದೆಲ್ಲ ಸರ್ಕಾರದ್ದು ಕೆಲಸ, ಪಂಚಾಯತಿ ಕೆಲಸ, PDO ಕೆಲಸ.
ತೋರಿಸಿ
ಅವ್ರಿಗೂ ವಾಟ್ಸಪ್ಪು ಮಾಡಿದ್ದೀನಿ ಈ ವೇಸ್ಟೇಜ್ಗಳು ಹಾಕಿರೋದೆಲ್ಲ. ಆದರೆ ಗಮನಕ್ಕೆ ತಗೊಳ್ಳಲ್ಲ.
ತೋರಿಸಿ.
ಈಗ ಏನಾಗಿದೆ ಅಂದರೆ ಸಮಾಜ ಎಷ್ಟು ಬೇಗ ದುಡ್ಡು ಮಾಡ್ತೀನಿ, ಎಷ್ಟು ಬೇಗ ನಾನು ಎಷ್ಟು ದುಡ್ಡು ಮಾಡೋಕ್ಕಾಗುತ್ತೆ, ಎಷ್ಟು ಬೇಗ ನಾನು ಆಸ್ತಿ ಮಾಡೋಕ್ಕಾಗುತ್ತೆ, ಇದರಿಂದ ಹೊರಟಿದ್ದಾರೆ. ಅದು ಗೊತ್ತಾಗಲ್ಲ ಅವ್ರಿಗೆ, ಅದನ್ನು ಮತ್ತೆ ರಿಟರ್ನ್ ವಾಪಸ್ ಕಿತ್ಕೊಳ್ಳುತ್ತೆ ಅದೆಲ್ಲ ಅಂತ. ಸೊ ನನ್ನ ಗ್ರಾಮ, ನಾನಿರೋವರೆಗೂ ನಮ್ಮ ಕುಟುಂಬದವರು ನಾವೊಂದಷ್ಟು ಇದನ್ನೆಲ್ಲ ಕಾಪಾಡಬೇಕು, ನಮ್ಮ ಜವಾಬ್ದಾರಿ ಅಂದ್ಕೊಂಡಿದ್ದೀವಿ. ದೇವ್ರು ಕೊಟ್ಟಿರೋ ಒಂದು ವರನೂ ಅಂದ್ಕೊಂಡಿದ್ದೀವಿ. ಆ ದೇವ್ರು ಆ ಶಕ್ತಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿರೋದಕ್ಕೋಸ್ಕರ ನಾವು ಮಾಡೋಕ್ಕಾಗ್ತದೆ. ಆ ದೇವ್ರಿಗೂ ಚಿರಋಣಿ. ನಾವು ಯಾವಾಗಲೂ thanks ಹೇಳ್ತಾ ಇರ್ತೀನಿ, ಈ ಮಟ್ಟಕ್ಕೆ ನಮಗೆ ಮಾಡೋ ಮನ್ಸು ಕೊಟ್ಟಿದೀಯಾ, ಆಮೇಲೆ ನಿಮ್ಮಂಥ ಒಳ್ಳೆ ಸ್ನೇಹಿತರನ್ನು ಕೊಟ್ಟಿದ್ದಾರೆ, ದೇವ್ರಿಗೂ thanks ಹೇಳ್ತೀನಿ. ಈ ಕಾರ್ಯಗಳಲ್ಲಿ ನಮ್ಮನ್ನು ಬೆನ್ತೊಟ್ಟವ್ರು ಎಲ್ರಿಗೂ ನಾನು ಈ ಮಾಧ್ಯಮದ ಮುಖಾಂತರ ಧನ್ಯವಾದ ಅರ್ಪಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಆಮೇಲೆ ನಾವು ಕೇಳಿರೋ ಪ್ರಕಾರ ಇಲ್ಲ, ಆಯುರ್ವೇದ ನೀವು
ಒಂದು ನಿಮಿಷ, ಇದೆ.
ಹಾಂ
ಬೆಳೆದಿರೋದ್ರಿಂದ ಆಯುರ್ವೇದದಿಂದ ಹಾಗೆ ಗಿಡ ನೆಟ್ಟಿದ್ದೀರ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹಾಂ ಆಯುರ್ವೇದ, ನಾವು ಆಯುರ್ವೇದ ಅನ್ನೋದು ನಾವು ಅದನ್ನು ಸಾಕಷ್ಟು ಗುರುಗಳ
ವಂಶ ಪರಂಪರೆಯಿಂದ
ಹತ್ರ ಆಮೇಲೆ ನಾವು ಅದನ್ನು ಹಾಗೆ ಕರಗತ ಮಾಡ್ಕೊಂಡು ಬಂದಿದ್ದೀವಿ. ಈಗ ಸಾಕಷ್ಟು ಮನೆ ಮದ್ದುಗಳು ನಾವೆಲ್ಲ ಸಾಕಷ್ಟು ವಿಡಿಯೋಗಳಲ್ಲೂ ಹೇಳಿದ್ದೀವಿ. ಈಗ ಇದ್ದಾರೆ ಇವರು ಚಂದ್ರಶೇಖರ್ ಅಂತೇಳಿ ಹೊಸಪೇಟೆಯಲ್ಲಿ ಖ್ಯಾತ ಪಾರಂಪರಿಕ ವೈದ್ಯರವರು, ರಸವೈದ್ಯರು.
ರಸವೈದ್ಯ.
ಇದು ಗ್ಯಾಂಗ್ರೀನ್ಗೆ ಅದ್ಭುತವಾದ, ಸ್ಟ್ರೋಕ್ಗೆ ಅದ್ಭುತವಾದ ಔಷಧಿ ಕೊಡ್ತಾರೆ. ಇಲ್ಲಿ Harish Al ನೋಡ್ಬೋದು, ಅವ್ರ ಬಗ್ಗೆ ಹೇಳೋಗೆ ಇಲ್ಲ. 3 ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ. ಸಾವಿರಾರು ಸಾವಿರಾರು ನಿದರ್ಶನಗಳು ಅವರು ವಾಸಿ ಮಾಡೋ ನಿದರ್ಶನಗಳಿದೆ. ಹಾಗೆ ನಾವೆಲ್ಲ ಒಂದು ಸಮಾಜಕ್ಕೆ ಏನಾದರೂ ಕೊಡುಗೆ, ಇದು ಒಂದು ಕೊಡುಗೆ ಆಯುರ್ವೇದದಲ್ಲೂ ನಾವು ಕೊಡ್ತಾ ಸೇವೆ ಮಾಡ್ತಾಯಿದ್ದೀವಿ.
ಸೇವೆ
ಒಂದು ಸೇವೆ, ಹಳೇಲಿ ಸೇವೆ. ಹಾಗಾಗಿ ಆಯುರ್ವೇದ ಸಸ್ಯಗಳು ಹಾಕಿದ್ದೀವಿ ಇಲ್ಲಿ. ಆ ಥೈರಾಯ್ಡ್ಗೆ ಕಾಂಚನಾಲ ಭಾಳ ಅದ್ಭುತವಾಗಿದೆ.
ಚೆನ್ನಾಗಿ ಬರ್ತದೆ, ಚೆನ್ನಾಗಿ ತುಂಬ ಚೆನ್ನಾಗಿ ಸರ್.
ಕಕ್ಕೆ ಗಿಡ ತುಂಬ ಔಷಧಿ ಗುಣ ಕಕ್ಕೆ ಗಿಡದಲ್ಲಿ. ಅದು ಹೊಟ್ಟೆ ಕ್ಲೀನ್ ಆಗುತ್ತೆ. ಅದು ಸುಮಾರು ಔಷಧಿಗಳಿಲ್ಲ, ಎಲೆಯಿಂದ ಅದು ಸಮೂಹ, ಅದು ಸಮೂಹ.
ನಾವು ಗ್ಯಾಂಗ್ರೀನ್ ಇದನ್ನೇ ಸರ್ ಬಳಸೋದು, ಹೊಂಗೆ ಎಣ್ಣೆನೇ ಬಳಸೋದಕ್ಕೆ ಹೇಳ್ತೀವಿ.
ಹೊಂಗೆ ಎಣ್ಣೆ, ಹೊಂಗೆದು ಅದ್ಭುತ ಆಯುರ್ವೇದಿಕ್ ಇದು. ಇಲ್ಲಿ ಒನ್ನಂಬರಿಕೆ ಇದೆ, ಅದು ಅದ್ಭುತ ಆಯುರ್ವೇದಿಕ್ಕು. ಸುಮಾರು ಸಸ್ಯಗಳು ಹಾಕಿದ್ದೀವಿ. ಅದ್ರ ಜೊತೆಯಲ್ಲಿ ಆಯುರ್ವೇದ ಸಸ್ಯಗಳು ಈಗ ನಾವು ನಮ್ಮ ಮನೆ ಹತ್ರನೂ ನೋಡ್ಬೋದು ನೀವು, ಸಾಕಷ್ಟು ಆಯುರ್ವೇದ ಸಸ್ಯಗಳು ಹಾಕಿದ್ವಿ. ಈಗ ನಮ್ಮ ಊರಲ್ಲಿ ಯಾರಿಗಾದ್ರೂ ಕಿಡ್ನಿ ಸಮಸ್ಯೆ, ಕಿಡ್ನಿ ಸ್ಟೋನು ಅಥವಾ ಏನು ಸಮಸ್ಯೆ ಇದ್ದರೆ ಅಲ್ಲಿರೋ ಗಿಡಮೂಲಿಕೆಗಳೆಲ್ಲ ವಾಸಿ ಆಗ್ತಾಯಿದೆ. ಸುಮಾರು ಜನಕ್ಕೆ ನಾನೇ ವಾಸಿ ಮಾಡಿದ್ದೀನಿ. ಹಾಗಾಗಿ ಇವೆಲ್ಲ ಒಂದು ಸೇವೆಗಳು ಭಗವಂತ ಕೊಟ್ಟಿದ್ದಾನೆ, ಅದಕ್ಕೆ ಭಗವಂತನಿಗೆ ಒಂದು thanks ಅಷ್ಟೇ ಮಾಡಬೇಕು. ಸೊ ನಮಸ್ತೆ,
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಿಡಗಳನ್ನ ನೆಡ್ತಾ ಮರಗಳಾಗಿ ಬರ್ತಾ ಇದೆ. ಸೊ ನಾವು ಕಳೆದ ವರ್ಷದಿಂದ ಜೊತೆಲಿ ಸೇರ್ಕೊಂಡು ನಾವು ಕೂಡ ಒಂದು ಸಣ್ಣ ಅಳಿವು ಸೇವೆ ಅವ್ರ ಜೊತೆ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಗುತ್ತೆ. ಇವತ್ತು ನಾವೆಲ್ಲ ಉಸಿರಾಡಬೇಕು, ಒಳ್ಳೆ ಗಾಳಿ ಬೇಕು ಅಂದರೆ, ನೆರಳು ಬೇಕು ಅಂದರೆ ಒಂದು ಅಟ್ಲೀಸ್ಟ್ ಒಂದು ಬೈಕ್ ಹಾಕೋಕ್ಕೂ ಒಂದು ಮರ ಬೇಕು. ನೆರಳುಗ್ತೀವಿ ಕೆಳಗಡೆ ಬೆಂಗಳೂರಲ್ಲಿ. ಸೊ ಹಾಗಾಗಿ ಹೆಮ್ಮೆ ಆಗುತ್ತೆ.
ಹೆಮ್ಮೆ ಆಗುತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ.
ಸೊ ಸಾವಿರಾರು ಗಿಡಗಳ ನೆಟ್ಟಿ ಇವತ್ತು ಮರಗಳಾಗ್ತಾಯಿದೆ. ಹೀಗೆ 1000 ಅಲ್ಲ, ನಿಮ್ಮ ಕನಸು 10,000 ಅಂತ ಹೇಳಿದ್ರಿ ಮರಗಳು. ಸೊ ನಾವು ಕೂಡ ಜೊತೆಲಿ ಇಡ್ತೀವಿ. ಸೊ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ.
thank you, thank you so much.
ನಮಸ್ತೆ.
ನಮ್ಮ ಶ್ರೀನಿವಾಸ್ ಪುಣ್ಯಕೋಟಿಯವರಾದ ನಮ್ಮ ಗುರುಗಳಾದ ನಮಗೆ ಇವತ್ತು ಈ ಪ್ರಕೃತಿ ಬಗ್ಗೆ, ನೇಚರ್ ಬಗ್ಗೆ ನಮಗೇನು ಗೊತ್ತಿಲ್ಲದವ್ರಿಗೆ, ನಮ್ಮಂಥ ಸಾವಿರಾರು ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇದಕ್ಕೆಲ್ಲರೂ ಪರಿಪೂರ್ಣವಾಗಿ ಕೈ ಜೋಡಿಸಿ ಈ ಗಿಡ ನೆಟ್ಟಕ್ಕೆ ಕಾರ್ಯಕ್ರಮಕ್ಕೆ ನಮ್ಮನ್ನ ಪಾಲ್ಗೊಂಡಿದ್ದಕ್ಕೆ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳು. ಎರಡನೇದಾಗಿ, ಇವತ್ತು ಸಾವಿರಾರು ಸಾವಿರಾರು ಮರ ನೆಡ್ತಾರೆ ಜನ, ಆದರೆ ಸಾವಿರಾರು ಮರ ಬೇರಲ್ಲಿ ಒಳ್ಳೆ ಬೇರು ಬೀಳ್ತದೆ ಯಾರಿಗೂ ಗೊತ್ತಿಲ್ಲ. ಆದರೆ ಒಂದು ಬೇರು ಯಾರು ಅಂದರೆ ಪುಣ್ಯಕೋಟಿ ಶ್ರೀನಿವಾಸ್ ಅಂತ ಹೇಳ್ಬೋದು ನಾವು ಮನಸ್ಫೂರ್ತಿಯಾಗಿ. ಯಾಕೆಂದರೆ ಎಲ್ಲ ವಿಷಕಾರಕ ಮರದಲ್ಲೂ ಒಂದು ಒಳ್ಳೇದಿರುತ್ತೆ ಅಂದರೆ ಅದು ಪುಣ್ಯಕೋಟಿ ಶ್ರೀನಿವಾಸ್ ಅಂತ ಹೇಳ್ಬೋದು. ಅದೊಂದು ಬೇರು ಕರೆಕ್ಟಾಗಿತ್ತು ಅಂದರೆ ಇಡೀ ಊರೇ ಚೆನ್ನಾಗಿರುತ್ತೆ. ಗಾಳಿ, ಬೆಳಕು, ನೀರು, ಅಗ್ನಿ ಹೆಂಗೆ ಪಂಚಭೂತಗಳು ಐದು ಅಂತವೋ ಅದು ಇವರು ಐದು ಭೂತಗಳಲ್ಲಿ ಪರಿಗಣಿಸಿ ಎಲ್ಲರಿಗೂ ಒಳ್ಳೇದು ಮಾಡಿರೋದಕ್ಕೆ ಇವ್ರಿಗೆ ಹೃತ್ಪೂರ್ವಕ ವಂದನೆಗಳು. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಕೊಟ್ಟಿದ್ದಾರೆ. ಈ ದಿನ ಸುಮಾರು 1000 ಗಿಡಗಳನ್ನು ನೆಡುವಂತಹ ಒಂದು ದೊಡ್ಡ ಮಹತ್ ಕಾರ್ಯವನ್ನೇ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ Salu marada thimakka ನ ರೀತಿಯಲ್ಲಿ ನಮ್ಮ ಸೀನಪ್ಪನವರು ಪ್ರತಿ ವರ್ಷವೂ ಸಾವಿರ ಸಾವಿರ ಮರಗಳನ್ನು ನೆಟ್ಕೊಂಡು ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬೆಳೆಸ್ಕೊಂಡ್ಬರ್ತಾ ಇದ್ದಾರೆ. ಅವರನ್ನು ನಾನು ಈ ದಿನ Salu marada thimakka ಅಂತ ಹೆಸರು ಆ ತಾಯಿಗೆ ಕರೀತಾರೆ.
ನಮ್ಮ ತಾಲೂಕಲ್ಲಿ.
ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ನಮ್ಮ ಸೀನಣ್ಣವರು ಗುಂಪು ಮರಗಳ ಸೀನಣ್ಣ ಅಂತಲೇ ಕರಿಬೇಕು ಅಂತ ನಾನು ಈ ದಿನದಿಂದ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಶುಭವಾಗಲಿ, ಮುಂದಿನ ದಿನಗಳಲ್ಲಿ ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಈ ರೀತಿ ಮುಂದಿನ ಪೀಳಿಗೆಗೆ ಈ ಪರಿಸರವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸೋಣ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
Super super. ಏನಿಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ಪುಣ್ಯಕೋಟಿ ವನ. ಪುಣ್ಯಕೋಟಿ ವನ ಇದು. ಇದು 4 ವರ್ಷ ಹಳೇದಿದು. ಇದೆಲ್ಲ ಹೋದ ವರ್ಷ ನೆಟ್ಟಿದ್ದು. ಪ್ರತಿ ವರ್ಷ 1000ರಿಂದ 2000 ಗಿಡಗಳನ್ನ ನೆಡ್ತಾ ಇದ್ದೇವೆ. ಅದರಲ್ಲಿ ಒಂದು 40ರಿಂದ 50 ಭಾಗ ಮಾತ್ರ ಅದು ಬೆಳೀತಾ ಇದೆ ಗಿಡ ಮರಗಳಾಗಿ. ಮಿಕ್ಕಿದ್ದೆಲ್ಲ ಹಸುಗಳು ತಿಂದು ಕೆಲವರು ಅದನ್ನು ನಾಶ ಮಾಡಿ ಸೊ ಹಾಳು ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ, ಮರಗಳನ್ನೆಲ್ಲ ಇಳಿಸ್ತಾ ಇದ್ದಾರೆ ಕೆರೆಯ ಬದಿಯಲ್ಲಿ.